ಸಂಸ್ಕಾರ ಸಂಘಟನೆ ಸೇವೆ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ರಿಜಿಸ್ಟರ್ ಕರ್ನಾಟಕ ಕೇಂದ್ರ ವೇದಿಕೆಗೆ ಆಹ್ವಾನಿಸುತ್ತೇನೆ. ಹರಿ ಓಂ. ಹರಿ ಭೋಜನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಬಂಧುಗಳಿಗೂ ಶುಭ ಸಂಜೆಯ ನಮನಗಳು. ಮೊದಲಿಗೆ ಗಣ್ಯರನ್ನ ವೇದಿಕೆಗೆ ಆಹ್ವಾನಿಸುತ್ತೇನೆ. ಮೊದಲಿಗೆ ಅಧ್ಯಕ್ಷ ವೇದಿಕೆ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂತಹ ಶ್ರೀಯುತ ಕಾಂತರಾಜಣ್ಣ ಅವರು ವೇದಿಕೆಗೆ ಆಹ್ವಾನ ವೇದಿಕೆಗೆ ಆಹ್ವಾನಿಸುತ್ತೇನೆ.
ವಾತಾಪಿ ಗಣಪತಿಂ ಭಜೆ. ಭೂತಾದಿ ಸಂಸೇವಿತ ಚರಣೋ ಭೂತಾದಿ ಸಂಸೇವಿತ ಚರಣೋ ಭೂತಭೌತಿಕ ಪ್ರಪಂಚವರಣಂ ವೀತರಾಗಿಣೋ ವಿನುತಯೋಗಿಣೋ ವೀತರಾಗಿಣೋ ವಿನುತಯೋಗಿಣೋ ವಿಶ್ವಕಾರಣೋ ವಿಘ್ನವಾರಣೋ ವಾತಾಪಿ ಗಣಪತಿಂ ಭಜೇಹಂ ವರಣಾಕ್ಷೋ ವರಪ್ರದೋ ಶ್ರೀ ವಾತಾಪಿ ಗಣಪತಿ.
ನಿಮ್ಮ ಮಕ್ಕಳು ಅಷ್ಟೇ. ಇವತ್ತಿಂದ ಒಂದು ನಾವು ಕತೆ ನಿಮ್ಗೆ ಬರ್ತಾ ಇದ್ರೆ ಆಗ್ಲೇ ಹೇಳಿದ ಕತೆ, ನಮ್ಗೆ ಏನಿರ್ಬೇಕು? ಧೈರ್ಯ ಇರಬೇಕು, ಶ್ರದ್ಧೆ ಇರಬೇಕು. ನೋಡಿ, ಯಾವಾಗ ಅವನು ಶ್ರದ್ಧೆಯಿಂದ ಅವನು ಕಲಿತಾನೋ ಅವನು ಮಹಾನ್ ಜ್ಞಾನಿ ಆಗ್ತಾನೆ. ಮಹಾನ್ ಜ್ಞಾನಿಯಾಗಿ ಹತ್ತಾರು ರಾಜ್ಯಗಳನ್ನ ಗೆಲ್ತಾ ಬರ್ತಾನೆ. ಅವನು ಯಾರು ಗೊತ್ತಾ? ಗೊತ್ತಾ? ಅವನೇ ಸಾಮ್ರಾಟ್ ಅಶೋಕ ಅಂತ. ಅಶೋಕ ಕೇಳಿದ ಹೆಸರು ಇಲ್ಲ, ನಮ್ಗೆ ಅಂತವೆಲ್ಲ ಗೊತ್ತಿರಲ್ಲ. ಕೇಳ್ಕೊಳ್ರಿ ಅಶೋಕ ಯಾರು ಅಂತ.
ಆ ಊಟ ಹೇಗಿರ್ತಾ ಇತ್ತು? ಅಮೃತ ಅಮೃತ ಇದ್ದಂಗೆ ಇರ್ತಾ ಇತ್ತು. ಅವಾಗ ಏನಾಗ್ತಾ ಇತ್ತು? ನಮ್ಮ ದೇಹಕ್ಕೆ ಅದು ಹೇಗಾಗ್ತಾ ಇತ್ತು? ತುಂಬಾ ಉಪಯುಕ್ತವಾದಂತ.
ಹಾಗೆ ನಿಧಾನವಾಗಿ ಕೈ ತೋರಿಸಿ ಮುಂದೆ ಬರೋಣ. ಹಾಗೆ ನಿಧಾನಕ್ಕೆ ಮುಂದೆ ಬರೋಣ. ಎರಡು ಹಸ್ತಗಳನ್ನು ಮೃದುವಾಗಿ ಸ್ಪರ್ಶಿಸುತ್ತಾ ಆ ಸ್ಪರ್ಶದಿಂದ ಉಂಟಾಗಿರುವಂಥ ಶಾಖವನ್ನು ಕಣ್ಣು, ಹಣೆ, ಕೆನ್ನೆ ಎಲ್ಲ ತಲೆ ಎಲ್ಲ ಸ್ಪರ್ಶಿಸ್ಕೊಳ್ತಾ ಈ ಸಂದರ್ಭದ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡೋಣ. ಹರಿ ಓಂ.
ಪ್ರಾರ್ಥನೆಯ ಅವಧಿ. ಈ ಅವಧಿಯನ್ನು ನಡೆಸಿಕೊಡಲು ವೇದಿಕೆಗೆ ಎನ್ ರಮೇಶ್ ಅಣ್ಣನವರಿಗೆ ವೇದಿಕೆಗೆ ಆಹ್ವಾನಿಸುತ್ತಾ
ನಮ್ಮ ತಾಯಿಯ ಚಿತ್ರವನ್ನ ಕಣ್ಮುಂದೆ ತಗೊಂಬರೋಣ. ಆ ಮಾತೃಮೂರ್ತಿಯನ್ನ ಮನಸಾರೆ ಸ್ಮರಣೆ ಮಾಡ್ಕೊಳ್ಳೋಣ. ನಮ್ಮ ಜನನಕ್ಕೆ ಕಾರಣರಾಗಿರುವಂಥ
ಪ್ರಾರ್ಥಿಸುತ್ತಿದ್ದಾರೆ.
ಶುಕ್ರಾಚಾರ್ಯನ ಮಗ ತುಂಬಾ ಅವನು ಗ್ರೇಟ್, ತುಂಬಾ ಅವನ ಮಗ ತುಂಬಾ ಗ್ರೇಟ್ ಅಂತ ನಾವು ನಾವ್ ಹೇಳ ಬೇರೆಯವ್ರು ಹೇಳ್ಕೊಂತ ಇರ್ತಾರೆ. ಆದ್ರೆ ನಮ್ಗೆ ಗೊತ್ತಿರುತ್ತಲ್ಲಿ ಏನೇನ್ ಆಗ್ತಾ ಇರುತ್ತೆ ಅಂತ ಬಿಟ್ಟು. ದಯವಿಟ್ಟು ಮಕ್ಕಳೆಲ್ಲ ಬಂದಾಗ ಪ್ರೀತಿಯಿಂದ ಮಾತಾಡ್ಸಿ. ಹರಿಯಮ್ಮ.
ಒತ್ತಡ ಹೇರಬಾರ್ದು. ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗ ಇಂಜಿನಿಯರ್ ಆಗಬೇಕು, ನನ್ನ ಮಗ I A S K S officer ಆಗಬೇಕು. ದಯವಿಟ್ಟು ಆ ಥರ ಯಾವ ತಂದೆ ತಾಯಿಗಳು ಕೂಡ ಭಾವಿಸ್ಲಿಕ್ಕೆ ಹೋಗಬೇಡಿ. ಮಕ್ಕಳನ್ನ ಅವರು ಏನವರು ಇಷ್ಟಪಡ್ತಾರೋ ಅದೇ ಥರ ಬೆಳೆಯಕ್ಕೆ ಬಿಡಿ. ಆಗ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಮಕ್ಕಳು, ಅದನ್ನ ಅಂತ ಅವ್ರು ನೀವು ಸಭಾ ನಿಭಾಯಿಸ್ತಾರೆ. ನೀವು ಅತಿ ಹೆಚ್ಚಾಗಿ ನೀವೇನಾದರೂ ಪ್ರೆಷರ್ ಹಾಕಿದ್ರೆ ಮಕ್ಕಳು ಅದರಿಂದ.
ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ, ರಾಷ್ಟ್ರದೇವೋ ಭವ. ಬೋಲೋ ಭಾರತ್ ಮಾತಾ ಕಿ, ಪ್ರಭು ಶ್ರೀ ರಾಮಚಂದ್ರ ಮಹಾರಾಜ್ ಕಿ. ವಂದೇ ವಂದೇ ವಂದೇ. ಹರಿ ಓಂ.
ನನ್ನ ಮಗ ನನ್ನ ಮಗಳು ಊಟ ಚೆನ್ನಾಗಿ ತಿನ್ಬಿಟ್ಟು ಹೊಟ್ಟೆ ತುಂಬಾ ಮೊಬೈಲ್ ಕೊಟ್ಟು ಊಟ ಮಾಡ್ಸೋಣ ಅಂತ, ಅದು ತಪ್ಪು. ಆದಷ್ಟು ಈ ತರ ಈಗ ಮಾತೃಭೋಜನದಲ್ಲಿ ನಾವು ಮಾಡ್ತೀವಿ, ಕೈ ತುತ್ತು ಕೊಡ್ತೀವಿ ಆ ತಾಯಿ ಆದವಳು. ಆ ತರ ತುತ್ತನ್ನ ನೀವು ಕೇಳಿ ಅಮ್ಮನ ಹತ್ರ ಹಾಕ್ಸ್ಕೊಂಡು ತಿನ್ರಿ, ಅದರ ಪವಿತ್ರತೆ ನಿಮಗೆ ಮುಂದೆ ಗೊತ್ತಾಗುತ್ತೆ. ಹರಿ ಓಂ ಹೇಳಿ ಎಲ್ಲರೂ. ಈಗಾಗಲೇ ಕೈ ತುತ್ತು ತಿಂದಿದ್ದೀರಲ್ಲ, ನಾವ್ ಒಂದ್ಸರಿ ಹೇಳಿದ್ವಲ್ಲ ಕೈ ತುತ್ತು ತಿನ್ರಿ ಅಂತ ಹೇಳಿದ್ವಲ್ಲ.
ಸಿದ್ಧ ಕೂತ್ಕೊಳ್ಳಿ. ನಿಧಾನಕ್ಕೆ ತಿನ್ನಿ, ಇನ್ನೂ ಎಷ್ಟು ಪ್ರಸಾದ ಇದೆ, ಇನ್ನು ಎಲ್ಲ ಫ್ರೂಟ್ಸ್ ಇದೆ, ಚಿತ್ರಾನ್ನ, ಪುಳಿಯೋಗರೆ, ಇನ್ನು ಬೇರೆ ಬೇರೆ ಆಹಾರದ ಒಂದು ಲಭ್ಯ ಇದೆ. ಎಲ್ಲ ನಿಧಾನಕ್ಕೆ ಒಂದೊಂದೇ ಕಚ್ಚಿ ಚೆನ್ನಾಗಿ ತಿನ್ಬೇಕು. ಅಮ್ಮ ಕೊಡಮ್ಮ, ಒಬ್ಬಟ್ಟು ಕೊಡಮ್ಮ ಕೇಳಬೇಕು ಎಲ್ಲರೂ ಅಮ್ಮಂದ್ರು. ನಿಮ್ಗಿಲ್ಲಿ ಮನೇಲಿ ಒಬ್ಬರೇ ಅಮ್ಮ ನೋಡಿ, ಎಷ್ಟೊಂದು ಅಮ್ಮಂದ್ರು ನಿಮ್ಗೆ ಕೈ ತುತ್ತನ್ನ ಕೊಡ್ತಾ ಇದ್ದಾರೆ. ಕೇಳಿ, ಅಮ್ಮ ಒಬ್ಬಟ್ಟು. ಎಲ್ಲ ಸಾವಧಾನವಾಗಿ ಒಂದು ಅಗಲು ಚೆಲ್ಲಬಾರ್ದು. ಅಣ್ಣ ಅವ್ರು ಹೇಳಿದ್ರಲ್ಲ, ಒಂದು ಅಗಲು ನಮ್ಮ ಕೈಗೆ ಬರಬೇಕು ಅಂದ್ರೆ ಎಷ್ಟು ಜನರ ಶ್ರಮ ಇರುತ್ತೆ ಅಂತ. ರೈತ ಎಷ್ಟೊಂದು ಕಷ್ಟಪಟ್ಟು ಬೆಳೆ ಬೆಳೀತಾನೆ, ಮತ್ತೆ ಅದನ್ನ ಅಂಗಡಿಗೆ ಮಾರುಕಟ್ಟೆಗೆ ತರ್ತಾನೆ. ನಾವು ಎಷ್ಟೊಂದು ಶ್ರಮಪಟ್ಟು ಆ ಮಾರ್ಕೆಟಿಂದ ಮನೆಗೆ ತಂದು ಅದನ್ನ ಅಮ್ಮ ಎಷ್ಟೊಂದು ಕಷ್ಟಪಟ್ಟು ಅಡುಗೆ ಮಾಡಿ ನಿಮಗೆಲ್ಲ ಉಣಬಡಿಸ್ತಾರೆ.
ನನ್ನ ಹೆಸರು ಸುಧಾ ಅಂತ ಹೇಳಿ. ಸೊ ನಮ್ಮ ಈ S P Y S S ಶಾಖೆಯಲ್ಲಿ ಇಂದು ನಾವು ಈ ವಸಂತ ಶಿಬಿರ ಅಂತ ನಮ್ಮ ಎಸ್ ಪಿ ಎಸ್ ಶಾಖೆ ಮುಖಾಂತರ ನಾವು ನಡೆಸ್ತಾ ಇದ್ದೇವೆ. ಹಾಗೆ ಇದು ಈ ವರ್ಷಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಪ್ರತಿ ವರ್ಷ ಕೂಡ ನಾವು ಇದೇ ಥರವಾಗಿ ಉಚಿತವಾಗಿ ಶಿಬಿರಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಇದಕ್ಕೆ ಕಾರಣ ನಮ್ಮ S P Y S S ಸಮಿತಿ ಅಂತ ಹೇಳ್ಬೋದು. ಇದಕ್ಕೆ ಖುಷಿ ಆಗುತ್ತೆ. ಇದರ ಮೂಲ ಕಾರಣಕರ್ತರು ಆರ್ ಆರ್ ರಾಮಸ್ವಾಮಿ ಅಣ್ಣನವರು. ಅವರಿಂದ ಈ ಒಂದು ಉಚಿತವಾಗಿ ಒಂದು ಶಿಕ್ಷಣ ಎಲ್ಲರಿಗೂ ಸಿಗ್ತಾ ಇದೆ. ಹೀಗಾಗಿ.
ಈ ಒಂದು ಪ್ರಯೋಜನವನ್ನ ಇಲ್ಲಿನ ಚಿಕ್ಕಬಳ್ಳಾಪುರ ಆ, ಒಂದು ಎಲ್ಲ ಯೋಗ ಬಂಧುಗಳು ಸೇರ್ಕೊಂಡು ಆಯೋಜನೆ ಮಾಡಿ ಇಲ್ಲಿ ಮಕ್ಕಳಿಗೆ ಇದನ್ನ ಮುಟ್ಟಿಸುವಂತ ಒಂದು ಕೆಲಸವನ್ನ ಈ ಎಸ್ ಪಿ ಎಸ್ನ ಯೋಗ ಬಂಧುಗಳು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಹಾಗಾಗಿ ಇಂದು ಇವತ್ತಿನ ಈ ಒಂದು ಸಂಭ್ರಮ ಏನು ಅಂದ್ರೆ ಮಾತೃ ಭೋಜನ, ಮಾತೃ ಪಿತೃ ಪೂಜನ ಅಂತ ಹೇಳ್ಬೋದು. ಈ ಕಾರ್ಯಕ್ರಮನ ನಾವು ಇದನ್ನ ತುಂಬಾ ಸಂಭ್ರಮದಿಂದ ಮಕ್ಕಳಿಗೆ ನಮ್ಮ ಹಿಂದಿನ ಪದ್ಧತಿಯನ್ನ ಮತ್ತೊಮ್ಮೆ ನಾವು ಇದನ್ನ ಅವ್ರಿಗೆ ತಿಳಿಸ್ಪಡಿಸ್ತಾ ಇದ್ದೀವಿ. ಇದರ ಮೂಲಕ ನಾವು ತಿಳಿಪಡಿಸ್ತಾ ಇದ್ದೀವಿ ಹೇಗೆ ಮಾತೃ ಪಿತೃರಿಗೆ ನಾವು ಒಂದು ಗೌರವವನ್ನ ಸಲ್ಲಿಸಬೇಕು, ಅಮ್ಮನ ಕೈತುತ್ತಿನ ಒಂದು ಆ, ಏನು ಅದರ ಸವಿ ಅಂದ್ರೆ ಏನು, ಅದರದ ಒಂದು ಪ್ರಯೋಜನಗಳೇನು, ಅದು ಹೇಗೆ ನಮಗೆ ಅಮೃತ ಸಮಾನವಾಗಿ ನಮ್ಮ ದೇಹವನ್ನ ಆರೋಗ್ಯವಾಗಿ ಕಾಪಾಡುತ್ತೆ ಅನ್ನೋ ಒಂದು ಮಹತ್ವವನ್ನು ನಾವು ತಿಳಿಸ್ಕೊಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮದ ಮೂಲಕ. ಹರಿ ಓಂ.